ನಿನಗ ಸಾಲಿ ಹೋಗೋ ಮನ್ಸಿದ್ರ ಹೋಗ, ಇಲ್ಲ ಅಂದ್ರ ಬ್ಯಾಗ್ ಇಟ್ಟು ಏನ್ರ ದಗದ ಮಾಡ. ಯಾಕೆ ಹಿಂಗ್ ಚಿಂತೆ ಕುದಿರ್ತೀವ?
ನಿನಗ ಕಾಲೇಜ್ ಕಲ್ಸುದ ಇಷ್ಟಾನೇ ಇಲ್ಲ, ಮತ್ ನಾ ಯಾವ ಖುಷಿಯಿಂದ ಕಾಲೇಜ್ ಹೋಗ್ಲಿ?
ಇಟ್ಟು ದೊಡ್ಡ ದೊಡ್ಡ ಸಾಲಿ ಕಲ್ತ್ ಏನ್ ಮಾಡಾಕಿ? ನಾಳೆ ಕೊಟ್ಟ ಮನಿಗ್ ಹೋಗ್ಯಾಕಲ್ಲ, ಸುಮ್ನೆ ನಮ್ ರೊಕ್ಕ ಹಾಳ್ ಮಾಡ್ತೀನಿ ನಾ. ಏನ್ ಸಾಲಿಯೋ ಏನ್ ಸುದ್ದಿಯೋ.
ಅಪ್ಪ, ಮುಂದಿಂದ ಏನು ಮಾತಾಡ್ಬೇಡ, ಸಾಲಿ ಬಗ್ಗೆ ಅಷ್ಟ ಮಾತಾಡ.
ಏನ್ ಸಾಲಿ ಬಗ್ಗೆ ಮಾತಾಡ್ತೀವ? ನಾವ್ ದುಡ್ದಿದ್ದೆಲ್ಲ ನಿಮ್ ಸಾಲಿ ಹೆಣಕ ಬಡಿದಾಗೈತಿ. ದುಡ್ದು ದುಡ್ದ ಮೈ ಮ್ಯಾಗ ಒಂದ್ ಜೋಡ್ ಶಾಣು ತಗೋದಾಗಲಾಗೈತಿ ನಮಗ. ಮತ್ತ ಸಾಲಿ ಅಂದ್ರ ಏನ್ ಕಲ್ಸೋದಾಕೈತಿ ನಮಗ? ನಿಮ್ಮ ಅವ್ಗಂತ್ರು ಬುದ್ಧಿಲ್ಲ. ಈಗ ಎಷ್ಟ ಅಷ್ಟ ಸಾಕಲ್ವಾ? ನಮ್ಮಂತವ್ರಿಗೆ ಯಾಕೆ ದೊಡ್ಡ ದೊಡ್ಡ ಸಾಲಿ ಬೇಕು?
ನಮ್ಮಂತವ್ರಿಗೆ ಸಾಲ ಯಾಕ್ ಬೇಕಂದ್ರ ನಾವ್ ಹಿಂಗ ಉಳಿತೀವಿ.
ಯವ್ವ, ನಿಮ್ಮಪ್ಪ ಹಿಂಗ್ಯಾಕನತಂದ್ ಸಿಟ್ಟಿ ಬರಬೇಡ. ನಮ್ಮಂತವ್ರಿಗೆ ಎಲ್ಲಿ ನೌಕರಿ ಸಿಗ್ತೈತಿವ? ಬರೇ ರೊಕ್ಕ ಹಾಕೋದಾಗತ್ತ ಎಲ್ಲಾರು.
ಆಕಿ ಹೋಗಾಕ್ ನಿಂತಾಳ, ಯಾಕ ಅಷ್ಟ್ ಕಾಡಾಕತ್ತೀರಿ? ಕಳಿಸ್ಕೊಡ್ರಿ.
ಆಕಿ ಹೋಗಾಕ್ ನಿಂತಾಳ, ನೀ ಕಳ್ಸಾಕ್ ನಿಂತಿ. ಆದ್ರ ನಾ ಇಲ್ಲಿ ದುಡ್ಡು ದುಡ್ಡು ಸಾಯಕತ್ತೀನಿ. ನನ್ ಬಗ್ಗೆ ಒಂದ್ ತಡ್ಕರ ವಿಚಾರ ಐತೆ ನಿನಗ? ಏನ್ ಕಲ್ಸುದ್ ಸಾಲಿಯವ್ರಿಗೆ? ಈಗಿನ ಕಾಲದಾಗ ಏನ್ ಸಾಲಿ ಕಲಿತಾರ? ಏನಿಲ್ಲ.
ಅಪ್ಪ, ನೀ ಏನೇನ್ರಿ ಮಾತಾಡಿ ನನ್ ಕಾಲೇಜ್ ಬಿಡ್ಸಕ್ ಹೋಗ್ಬೇಡಪ್ಪ. ಯಾರೇನ್ ಹೇಳ್ಯಾರ ನಿನಗ?
ಯಾರೇನ್ ಹೇಳ್ತಾರವ? ಮಂದಿ ಮಾತ್ ಕೇಳಿ ಮಗಳ ಮ್ಯಾಗ ಸಂಶಯ ಮಾಡೋ ಮನುಷ್ಯ ನಾನಲ್ಲ. ಅದ್ ಮಂದಿ ಮಾತಾಡ್ಲಾರಂಗ ಆಗ್ಲಿ ಸ್ವಲ್ಪ.
ಅಲ್ಲ, ಯಾರ್ ಏನ್ ಹೇಳ್ಯಾರಂತೆ ಅವ್ರಿಗೆ ಸಾಲಿ ಬಿಡ್ಸಾಕತ್ತೀರಿ ನೀವು?
ಯಾರೇನ್ ಹೇಳ್ತಾರ? ಮಂದಿ ಹೇಳುದು ನಾವ್ ತಿಳ್ಕೊ ಎಲ್ಲ ಬರಬರಿನೇ ಐತ್ಲ. ಅಲ್ಲ, ಹೊತ್ತು ಹೊಂಡದಕ್ಕ ಕಾಲೇಜ್ಗೆ ಹೋಗ್ತಾಳ, 12 ಒಂದ್ರ ತಕ ಕಾಲೇಜ್ ಬಿಟ್ಟು ಬರ್ತಾಳ. ಒಂದ್ ಎರಡ್ ತಾಸ ಅಲ್ಲೇ ಬಸ್ ಸ್ಟ್ಯಾಂಡ್ದಾಗ ಕೂತ್ರ ಈಗ ಏನ್ ಸಾಲಿ ಕಲಿತಾಳ, ಏನ್ ನೌಕರಿ ಮಾಡ್ತಾಳ?
ಇಷ್ಟೆಲ್ಲಾ ಮಾತಾಡಕತ್ರ ಸಾಲ್ ನನ್ಗ್ಯಾಕ್ ಬೇಕು?
ನಿನ್ ಸಿಟ್ಟು ನಿಮ್ಮ ಅವ್ವ ಮುಂದ್ ತೋರಿಸಿದ್ರೆ ಏನೂ ಬರ್ದಿಲ್ವಾ? ನಾ ಹೇಳುದು ನಿನ್ ಒಳ್ಳೇದಕ್ಕ. ಸ್ವಲ್ಪ ಏನ್ರ ನಿಮ್ ಹೆಸರು ಹಾಳಾತಂದ್ರ ಮಣಿತಾಕ ನಮಗ್ ದಕ್ಕಿ ಬರ್ತಾವ. ಹೇಳಕ್ಕಿಗೆ ಸಿಟ್ಟು ದೊಡ್ಡದಲ್ಲ.
ಯವ್ವ, ನಿಮ್ಮಪ್ಪ ಹೇಳುದು ನಿನ್ನ ಒಳ್ಳೇದಕ್ಕಲ್ಲೇನ? ಅಷ್ಟ್ಯಾಕ್ ಸಿಟ್ಟಿ ಬರ್ತಿ? ತೋ, ಬಸ್ಸಿಗೆ ಒತ್ತಕೈತಿ, ಹೋಗ್.
ನಿನಗಂದ ಏನೈತಿ? ನಿಮ್ಮ ಅವ್ವ ಕೊಟ್ಟ ಸಲಿಗೆ. ನನಗೆ ಬುತ್ತಿ ಕಟ್ ನಡಿ, ಹೊಲಕರ ದಗದಕ್ಕ.
ಏನ್ ನೀನ್ ಹೊರಗಿನ ವಿಚಾರ ಹೊರಗ ಕುಂದಿರ್ತಿಯಲ್ಲ, ಬಾ ಒಳಗ.
ಅದಿರ್ಲಿ ಬಿಡಕ್ಕ, ಇಲ್ಲೇ ಗಾಳಿ ಕೂತೀನಿ. ಇದು ಮಾವ ಅಶ್ವಿನಿ ಎಲ್ಲಿಗಾರ ಅವರು?
ಅಯ್ಯೋ ತಮ್ಮ, ನಿಮ್ಮ ಯಾವಾಗ ಮನ್ಯಾಗಿದ್ದಾನೆ? ಹೊಳಕ್ ಹೋಗ್ಯಾನ. ಅಶ್ವಿನಿ ಸಾಲಿಗೆ ಹೋಗ್ಯಾಳ.
ಏನ ಕಲ್ಸೋರು ಮತ್ತೇನ್ರ ತವ್ರ ಮನೆ ಕಡೆ ಏನ್ರ ನೋಡೋರು?
ಆಕಿ ಹಿಂದೆರಡ ರಾಳೆ ನಿನ್ ಹೆಂಡ್ತಿನ ಆಗ್ತಾಳ ತಗೋ, ಅಷ್ಟ್ಯಾಕ್ ಚಿಂತೆ ಮಾಡ್ತಿ? ಅಂತಟಗ ಸಾಲಿ ಕಲೀಲಿಕ್ಕಿನು ಆಕಿ ಸಾಲ್ಯಾಗ ಬಾ ಶಾಣ್ಯಾಕದಳ, ತಟಕ್ ಸಾಲಿ ಕಲೀಲಿ, ಯಾಕಷ್ಟ ಅರ್ಜೆಂಟ್?
ಕಲೀಲಿ ಕಲೀಲಿ. ಯಾವ ಬಂದಿವ?
ಈಗ ಒಂದು 10 ನಿಮಿಷ ಆದ್ ಮಾವ ಬಂದ. ಅದಿರ್ಲಿ, ಅಶ್ವಿನಿ ಇನ್ನ ಕಲ್ಸೋರತ್ತಲ್ಲ.
ಹೇಳ್ದವ್ರ ಮಾತು ನಿಮ್ಮ ಅಕ್ಕರ ಎಲ್ಲಿ ಕೇಳ್ತಾಳ? ನನ್ನ ಮಾತು ನನ್ನ ಮಗಳ ಎಲ್ಲಿ ಪಾಲಿಸ್ತಾಳ?
ದೊಡ್ಡ ದೊಡ್ಡ ಸಾಲ ನಮಗೇನು ಓದ್ಸೋದಾಕೈತಿ, ಹೇಳಿದ ಒಟ್ಟ ತಿಳ್ಕೊಳಕ್ತಾ ಇರಲಿಲ್ಲ.
ಅಲ್ಲ, ನನ್ ಮುಂದೆ ಇದ ಕಿರಿಕಿರಿ ಮಾಡ್ತೀರಿ. ಅಲ್ಲ, ಬಾ ನಿನ್ ಮ್ಯಾಗ ಬಂದ ನನ್ ತಮ್ಮ, ಅವನ ಮುಂದೆ ಇದ ಹೇಳುದ?
ಎಷ್ಟು ಹೇಳಿದ್ರು ತಿಳ್ಕೊಳ್ಳೋ ಶಕ್ತಿ ನಿಮಗಂತೂ ಇಲ್ಲ, ಅವಂಗರ ತಿಳಿದಿತ್ತು. ಬಾ ಒಳಗ.
ಅಲ್ಲಕ್ಕ, ಮಾವ ಹೇಳುದು ಬರೋಬ್ಬರಿ ಅದ. ಈಗ ಆಕಿಗೆ ಅಷ್ಟೆಲ್ಲ ಸಾಲಿ ಕಲಿಸ್ತಿ, ನಾಳೆ ನನ್ನ ಮದುವೆ ಯಾಕೆ ಒಲ್ಲೆ ಅಂದ್ಲಂದ್ರ?
ಮಗಳು ಓದಿ ಮುಂದ್ ಬರ್ಲಿ ಅಂತೇಳಿ ಸಾಲಿ ಕಳ್ಸಾಕತ್ತೀವಿ ನಾವು, ಅಂತದೇನು ಕಳೆಯಂಗಿಲ್ಲ ಆಳಕ್ಕಿ.
ಅಷ್ಟು ಸಾಲಿ ಕಲ್ತು ನೌಕರಿ ಗಿಕ್ರಿ ಮಾಡಂಗದಾಳನ? ಅಷ್ಟೆಲ್ಲ ಸಾಲಿ ಆಗ್ಬೇಕು ನಮಗ?
ಇರದ ಒಂದ್ ಹೆಣ್ಣು ಐತಪ್ಪ, ನಮ್ಗೆ ಗಂಡ್ಸ್ ಮಕ್ಳು ಅದಾರ, ಯಾರದಾರ?
ಕಲತಟ್ಟು ಚಲೋ. ನಾಳೆ ಕಿರಿಕಿರಿ ಮಾಡಕತ್ಲಂದ್ರ ತವ್ರ ಮನೆಗೆ ನೀವ್ ಅಜ್ಜಾಗೋದ್ ಬೇಡ.
ಮಾವ್, ಆರಾಮದ?
ನೋಡು ಎಷ್ಟು ಚಂದ ಮಾತಾಡಕತ್ತಾಳ, ಅಕ್ಕಿ ಯಾಕೆ ಕಿರಿಕಿರಿ ಮಾಡ್ತಾಳ?
ಹ್ಞೂ ಅಕ್ಕ. ಅಶ್ವಿನಿ, ಆರಾಮದಿ? ನಡಿ ಒಳಗೆ.
ಈಗ ನೀವೊಂದ್ ಅನ್ನೋದು, ನಿಮ್ಮ ಮಾವ ಒಂದೊಂದ್ ಅನ್ನೋದು, ಏನೋ ಅನ್ನಕ್ ಹೋಗ್ಬೇಡ, ನಡಿ ಒಳಗ.
ಏ ಮುತ್ತೋಣ, ಒಂದ್ 2 ಕಿಲೋ ಸಕ್ರಿ ಕೊಡು.
ಏನೋ ಬಿಗಿ ಊರಾಗದಿಯಲ್ಲೋಪ, ಯಾಕೆ ಹೊಲಕ್ ಹೋಗಿಲ್ಲ?
ಏನು ಹೋಗ್ತೀವ ನೀನು ಹೊಲಕ್ಕೆ? ಗಾಳಿ ಇದಾಗ್ತದ, ಮಳಿ ಇಲ್ಲ ಬೆಳೆ ಇಲ್ಲ. ಮಳಿ ಆದ್ರೆ ನೋಡು, ಕೊಡು ಸಕ್ರಿ.
ನೀ ಅನ್ನೋದು ಬರೋಬರಿನೇ, ಮಳೆ ಆದಾಗೆ ಮುಂದಿನ ತೆಗದಲ್ಲ. ಇದು ಹುಡುಗಿನ ಎಲ್ರೆ ನೋಡಿರು ಕುಡುದು ಏನಿನ ಕಲ್ಸವ್ರ?
ನೋಡಕ ಕೊಡಕ ಏನೈತಿ, ನಮ್ಮ ಮಳ್ಯಾಗ ಮಾಡಿ ಕೊಡೋದೈತಿ. ಇನ್ನ ಕಲಿತ್ನ ಹೇಳ್ತಾಳ, ಕಲೀಲ ಅಂಕದ.
ನೋಡಾಕ ಏನಾಯ್ತು ಮಾರ, ಹೆಂಗೂ ಮನ್ಯಾನ ಹಳೆ ಅದಾನಂತಿ, ನೀನು ಎಲ್ಲಿ ಅಲ್ಲಿ ಇಲ್ಲಿ ನೋಡ್ಕೋತ ಕುಂದಿರ್ತಿ, ಸುಮ್ ಮಾಡಿ ಮುಗಿಸ್ಬಿಡ್ರಿ.
ಮುತ್ತಣ್ಣ, ನಂದು ಅದ ವಿಚಾರ ಐತಿ. ಮನ್ಯಾಗ ನಮ್ಮ ಹೆಣ್ಮಕ್ಳು ಮಾತು ಕೇಳ್ಬೇಕಲ್ಲ, ಕಲೀಲಿ ಕಲೀಲಿ ಅಂತ ಕೂತಾರ. ಏನ್ ಕಲ್ಸು ಮರ, ನಾವು ದುರ್ಕೊಂತೀವಿ ಮನುಷ್ಯರು.
ಅವ್ರ ಮನೆಯವ್ರ ಹಂಗೆ ಅತ್ತಾರ, ಎಷ್ಟ್ ದಿನ ಬಿಡ್ತಿ ಅಟ್ ನಿನಗೆ ಗೊತ್ತಾಗೋದ. ಸುಮ್ಮ ನೋಡಿ ಮಾಡಿ ಮುಗಿಸ್ಬಿಡ್ರಿ.
ನಮ್ಮಕ್ಕಿ ಹೇಳಿ ಸಾಕಾಗೈತಿ. ಸೊ ಭೇಟಿ ಆದ್ರೆ ಅಂಗಡಿ ಕಡೆ ಬಂದ್ರೆ ನಮ್ಮ ಹೆಣ್ಮಕ್ಳಿಗೆ ನೀಟ್ ಹೇಳ, ನಿಮ್ಮ ಮಾತ್ರ ಊರವ್ರ ಮಾತು ಕೇಳ್ತಾರೆ ನೋಡು. ಸ್ವಲ್ಪ ಸ್ವಲ್ಪ ಗಾಂಧಿ ಎಣ್ಣೆ, ಬಿಸ್ಕಿಟ್ ಚಾಪಡಿ ಕೊಡು.
ಹೇಳನ್ ತಗೋರಪ್ಪ, ಮನಿ ಹಳ್ಯಾಗ ಹೆಣ್ಣು ಕೊಡಾಕ ಆಕಿ ಅಕ್ಕಾರ ಯಾಕೆ ಒಲ್ಲೆತ್ತಾಳ? ಯಾಕ ಮಾವ ಮೊದ್ಲೇ ಹೊಲಕ್ ಲಾಗೋಡಿ ಹಾಕಿ ಸಾಲದಾಗ ಒದ್ದಾಡ್ಲತ್ತಾನ ಅಂತದ್ರ ನೀ ಮತ್ ಹುಡುಗಿಗೆ ಸಾಲಿ ಕಲ್ಸೋನತಿ ಅತ್ತ. ಕಲ್ಸಿ ಏನ್ ಮಾಡಕ್ಕಿದಿ? ಸುಮ್ ನಿಮ್ ತಮ್ಮಗ್ ಲಗ್ನ ಮಾಡಿ ಕೊಟ್ಟು ಬಿಡೋಲ್ಲ.
ಮುತ್ತು, ನಿಮ್ಮ ಮಾವಗಂತ ತಿಳಿಯಂಗಿಲ್ಲ, ಅಲ್ಲ ನಿನಗೂ ತಿಳಿಯಂಗಿಲ್ಲನ? ಇರೋದೊಂದ್ ಹೆಣ್ಣೈತಿ, ಸಾಲ್ಯಾಗ ಬಾ ಶಾಣೆಕದಾಳಕ್ಕಿ, ಕಳತ್ರ ಏನಾಕೈತಿ?
ಕಲೀಲಿ ಏವ, ನಾ ಬ್ಯಾಡ ಅಂದಿಲ್ಲ. ಆದ್ರ ನಾಳೆ ನೀವೇ ನೌಕರಿ ಮಾಡ್ಸೋರದಿರ, ಆದ್ರ ಏನಕ್ಕೆ ನಾಳೆ ಮನ್ಯಾಗ ಮಾಡ್ಕೊಂತೇನಕ್ ನೀ? ಸುಮ್ ಮನ್ಯಾಗ ಕೆಲಸ ಮಾಡೋ ಹುಡುಗಿಗೆ ಎದಕ್ಕೆ ಸಾಲಿ ಕಲ್ಸಿ ರೊಕ್ಕ ಹಾಳು ಮಾಡ್ತೀರಿ ನೀವು? ಏನೋ ಒಂದ್ ಮಾತು ಹೇಳ್ದೆ, ಸಿಟ್ಟಿಗೆ ಬರ್ತೀಯಲ್ವ ನೀ?
ಮುತ್ತು, ಆಕಿ ಎಲ್ಲಿ ತನ ಸಾಲಿ ಕಳಿತೀನಿ ಅಂತಾಳ ಅಲ್ಲಿ ತನ ಸಾಲಿ ಕಳೀಲಿ. ಆಕಿ ಯಾವಾಗ ಬ್ಯಾಸರ ಸಾಲಿ ಬಿಟ್ಟು ಮನ್ಯಾಗ ಕುಂದಿರ್ತಾಳ, ಆಗ ಮದ್ವಿ ಮಾಡ್ಕೊಡ್ತೀವಿ. ಸುಮ್ನ ನೀನ್ ಹಿಂಗೆ ಕಿರಿಕಿರಿ ಮಾಡ್ಕೋತ ಕುಂದ್ರಬ್ಯಾಡ ನೋಡು.
ಏಕ ನನ್ನ ಮೈಯಾಗ ಸಿಟ್ಟಾಕ್ಯವ ನೀ? ಏನೋ ಮಾ ಒಂದ್ ಮಾತಿದು, ನಾನು ಮಾತಲ್ಲ. ಸುಮ್ ಒಂದ್ ಮಾತು ಹೇಳಂಗ್ ಹೇಳ ನಿಮ್ಮ ಅಕ್ಕಗಂದ ಹೇಳಾತೀನಿ.
ಇದ್ರಾಗ ನಂದು ತಪ್ಪಿಲ್ಲ, ನಿಮ್ಮ ಮಾವನು ತಪ್ಪಿಲ್ಲಪ್ಪ. ಹುಡುಗಿ ಎಂದ್ ಸಾಲಿ ಬಿಟ್ಟು ನಾ ಮದ್ವಿ ಮಾಡ್ಕೊಂತ ಅಂತಾಳಲ್ಲ, ಅವಾಗ ನಾ ಮದ್ವಿ ಮಾಡ್ಕೊಡ್ತೀನಿ. ನಾ ಏನ್ ಅಳಿತನ ಸಾಲಿ ಬಿಡ್ಸಂಗಿಲ್ಲ.
ಮಾವ ಮೊದ್ಲೇ ಸಾಲದಾಗ ಗೊತ್ತಾಲತ್ತಾನ ಅಂತ ಹೇಳಿ ಒಂದ್ ಮಾತು ಹೇಳತ್ತೀನಿ ಅಷ್ಟೇ. ಅಲ್ಲ, ಹುಡುಗರಾದ್ರ ಮದುವೆ ಆಕಿನಿ ಅಂತ ಹೇಳ್ತಾರ, ಹುಡುಗಿಯರ್ ಅಂದ್ರೆ ಬಾಯಿ ಬಿಟ್ಟು ಹೇಳ್ತಾವನ? ನಾವೇ ದೊಡ್ಡವ್ರು ನೋಡಿ ಜಲ್ದಿ ಮಾಡಿ ಕೊಟ್ಟು ಬಿಡುದವ.
ಹುಡುಗಿ ಅಂತೂ ನಮ್ಮ ಮುಂದ ಏನೂ ಅಂದಿಲ್ಲಪ್ಪ. ಬೇಕಾದ್ರೆ ನಿಂಗ್ ಬೆಟ್ಟ ಅಲ್ಲ ಅಂತಂದ್ರ ಅಲ್ಲ ನಿನ್ನ ಕೇಳ, ಏನ್ ಹೇಳ್ತಾಳ ನೋಡು.
ನೀವ್ರ ಏನ್ ಮಾಡ್ರಿ, ನಿಮ್ಗ ಹೆಣ್ಣಂದ್ರು ಅದ ಗಂಡಂದ್ರು ಅದ, ಸ್ವಲ್ಪ ಅಪ್ಪುಪುರ್ ಮಾಡಿ ಬೆಳೆಸಿರಕಿನ್ನ ನೋಡೋಣ. ಆಕಿ ಸಾಲದಿಂದ ಬಂದಾಗ ಭೇಟಿ ಆದ್ರ ಒಂದ್ ಮಾತು ಹೇಳಿರ್ತೀನಿ ನಾ.
ಅಪ್ಪ, ನಿನ್ಗೊಂದ್ ಮಾತ್ ಕೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಏನ್ವಾ?
ನಿನ್ನ ಕಾಲೇಜ್ ಕಲ್ಸೋದ್ ಕಷ್ಟ ಆಕೇತಂದ್ರ ಇವತ್ತ ಬಿಡ್ತೇನಪ್ಪ ಕಾಲೇಜ್. ಆದ್ರ ಯಾರ್ದಾರ್ದ ಮಾತ್ ಕೇಳಿ ನನ್ ಕಾಲೇಜ್ ಬಿಡಿಸ್ಬೇಡಪ್ಪ.
ಯಾರ್ಯಾರ ಮಾತು ಕೇಳಕ್ ನಿಮ್ಮ ಅಪ್ಪಗೇನು ತಲೆ ಕೆಟ್ಟಿಲ್ವಾ? ಆದ್ರ ಮಂದಿ ಮಾತಾಡಕತ್ರ ನನಗೆ ಎದಿ ಹೊಡ್ದಂಗ ಆಕೈತಿ. ಏಕ್ ಒಬ್ಬಾಕೆ ಹೆಣ್ಮಗಳ ಏನ್ರ ಹೆಚ್ಚಕಮ್ಮ ಆದಿತ್ತು ಅನ್ನೋದು. ಕಲಿ ನಿಂಗೆ ಕಲ್ಸೋನ ಬ್ಯಾಡ ಅನ್ನೋದಿಲ್ಲ, ಆದ್ರ ಮಂದಿ ಮಾತಾಡೋದು ನೋಡಿ ಸ್ವಲ್ಪ ಯಾಕ ಹಿಂದೆ ಮುಂದೆ ಹೆಜ್ಜೆ ಹಾಕೋದಾಗೈತಿ ನಾವು.
ಅಂದ್ರ ನಾ ನಮ್ಮ ಮನಿತನ ಕೆಟ್ಟ ಹೆಸರು ತರ್ತನತ್ ಮಾಡೇನಪ್ಪ ನೀ?
ಹಡದ ಮಗಳ ಮ್ಯಾಗ ಹೆಂಗ್ ಸಂಶಯ ಪಡ್ಲಿವಾ? ನಿನ್ನ ಮ್ಯಾಗ ನಂಗೆ ಎರಡಟ್ಟು ಸಂಶಯ ಇಲ್ಲ. ಆದ್ರ ಈಗ ಓದೋಡು ರೀತಿ ಹೋಗೋದು ಬರೋದು ಮಾಡ್ತಿಲ್ಲ. ಒಬ್ರ ಏನ್ರ ಅಲ್ಲ ಅನ್ನೋ ತೆಗ್ದ ಮಾಡಿದ್ರ ನಾಳೆ ದಕ್ಕಿ ನಿನಗೂ ಬರ್ತದಲ್ಲ, ನಿನಗೆ ಬರ್ತದ ನಾ ಮಣಿತಕ್ಕ ಬರ್ತದಲ್ಲ. ಅದಕ್ಕೆ ಊರ್ ಮಂದಿ ಅನ್ನೋಕ್ಕಿಂತ ಮೊದಲ ಹೆಂಗಾದ್ರೂ ಮನ್ಯಾಗ ಬಂಗಾರ ಅಂತ ಮಾವದಾನ ಕಲ್ತು ನೀ ಏನು ನೌಕರಿ ಮಾಡಕ್ಕೆಲ್ಲ ಬಿಡಕ್ಕೆಲ್ಲ ಕೊಟ್ಟ ಮನೆಗೆ ಹೋಗಕ್ಕೆ ಸಾಕು. ಹತ್ತಿಂತ ಮುಗ್ದದ ಒಂದು ವರ್ಷ ದೊಡ್ಡ ಸಲಿ ಕಲ್ತಿ ಸಾಕು, ನಿಮ್ಮ ಅವನ ಮದುವೆಯಾಗ ಹೋಗ್ಕೆತ್ ಮಾಡಿದೆ ನೋಡ. ಹೋಗಂತ ನಾ ಅನ್ನೋದಿಲ್ಲ, ನಾ ವಿಚಾರ ಮಾಡಿ ನೀನು.
ಅಪ್ಪ, ಅದ್ನೇನು ತಿಳ್ಕೊಬೇಡ ನೀ. ನಾ ಮಾವನ ಮದ್ವಿ ಆಕನ, ಆದ್ರ ನನಗ್ ಸಾಲಿ ಕಲಸಪ್ಪ.
ಕಲಿಯಕ್ಕೆ ನೀನು ಎಷ್ಟ ಗೊತ್ತಾದ್ರೂ ಕಲ್ಸವ್ ನಾನು. ಇರ್ಲಿ, ಎಂದೂ ಏನೂ ಬೇಡಿಲ್ಲ, ಕಲಿತೀನಿ ಅನ್ನಕತ್ತಿ ಕಲಿ. ಆದ್ರ ಕಲಿ ಬರ್ದಾಗ ಅವ್ವ ಅಪ್ಪನ ಮನೆತನ ಇಟ್ಟು ನೋಡಾಟ ಸಾಕು.
ಅದೇನ್ ವಿಚಾರ ಮಾಡ್ಬೇಡಪ್ಪ, ನಾ ನಿನ್ ಮಗಳದನು, ನಾ ಎಲ್ಲಿ ಹೆಂಗಿರ್ಬೇಕು ನನಗ್ ಗೊತ್ತ.
ಇದ ಒಂದು ಧೈರ್ಯ ಇಟ್ವಾ ನೀನು ಸಾಲಿ ಕಲ್ಸಾಕತ್ತಿದ್ದು. ಇರ್ಲಿ, ನಿಮ್ಮ ಅವ್ವ ಬುತ್ತಿ ಕಟ್ಟತ್ತೇಳ.
ಅವಕ್ಕ ಇನ್ನೂ ಓದೋದು ಭಾಳ ಐತೇನೋ ನಿಂದ?
ಓದೋದ್ ಬಾಳ ಐತ್ ಮಾವ, ಆದ್ರ ಅಪ್ಪನ್ ಕಿರಿಕಿರಿಗೆ ಇದ್ ಒಂದ ವರ್ಷ ಕಲ್ತ್ ಬಿಡ್ಬೇಕತ್ ಮಾಡಿ.
ನಿಮ್ಮಪ್ಪೇನು ಕಲ್ಸಕ್ಕ ಬ್ಯಾಡ ಅನ್ನೋದಿಲ್ವ, ಆದ್ರೆ ಈಗಿನ ಕಾಲ್ಮಾನ್ ಚಲೋ ಇಲ್ಲ. ಅದ್ರ ಸಲಗೆ ಒಂದ್ ಸ್ವಲ್ಪ ಎದೆ ಹೊಡ್ಕೊಂಡಂಗೆ ಮಾಡ್ಲತ್ತಾನ.
ಮಾಮ, ಯಾರೋ ಒಬ್ರು ತಪ್ಪ ಮಾಡಿದಕ್ಕ ಎಲ್ಲಾರು ಅವ್ರನ್ನ ತಿಳ್ಕೊಳ್ದೇನ್?
ಯಾರೋ ಒಬ್ರು ತಪ್ಪು ಮಾಡ್ಯಾರ ಅಂತೇಳಿ ಸುಮ್ ಬಿಡೋದು ಇರುದಿಲ್ವ. ನಮ್ಮ ಮನೆ ಮಕ್ಕಳ ಮೇಲೂ ಸ್ವಲ್ಪ ನಮಗೆ ಕಾಳಜಿ ಇರ್ಬೇಕಾಕದ. ಅದಕ್ಕಂತೇಳಿ ನಿಮ್ಮಪ್ಪ ಕುತ್ರ ನಿತ್ರ ನಿನ್ ಕಾಯ್ತಾನ. ಅವ ಏನ್ ನಿನ್ ಕಾಳಜಿ ಮಾಡ್ತಾನಲ್ಲ, ಅದೆಲ್ಲ ನಿನ್ನ ಒಳ್ಳೇದಕ್ಕೆ ಐತಿ.
ನನ್ ಸಲುವಾಗಿ ನಮ್ಮ ಅಪ್ಪಾಗ ಯಾಕೆ ಚಿಂತಿ? ಇದೊಂದ್ ವರ್ಷ ಕಲಿತನು, ಅವ್ರ ಎಲ್ ತೋರಿಸ್ತಾರ ನೋಡ ಅಲ್ಲೇ ಮದ್ವಿ ಆಗ್ತೀನಿ.
ಅಷ್ಟೇ ಮಾಡುವ. ನೀರ್ ಎಲ್ಲಿ ಸಾಲಿ ಕಲ್ತು ನೌಕರಿ ಅದು ಮಾಡಾಕಿದಿ, ಕೊಟ್ಟ ಮನೆಗೆ ಹೋಗ್ಬೇಕು, ಕಳ್ಳ ಬಳ್ಳ್ಯಾಗ ಕೊಡ್ಲಾತಾರ. ಅಲ್ಲೇ ಹೋಗಿ ಚಂದಾಗೆ ಮಾಡ್ಕೊಂತಿರೋದು, ಅಲ್ಲೇ ಹೋಗಿ ಚಂದಾಗೆ ಮಾಡ್ಕೊಂಡಿರುವ.
ಮಾವ, ಮದುವೆ ಆಗೋ ಹುಡುಗಿನ ಒಪ್ಕೊಂಡಾಳ ಅಂದ್ಮೇಲ ನೀ ಯಾಕೆ ಅಷ್ಟು ಎದಿ ಹೊಡ್ಕೋತಿ?
ಈ ಕಲಿಕೆ ಅನ್ನೋದು ಅದ್ರ ತಿಳಿಬೇಡ ಒಳೆಯ. ಹೆಂಗ ಮನುಷ್ಯ ಹೆಚ್ಚಿಗೆ ಹೆಚ್ಚಿಗೆ ಕಲಿತಿದ್ಲ ಹಂಗ ಬದಲಾಗ್ತದ. ಇಷ್ಟೆಲ್ಲ ಕಲ್ತಾರ ಅಂದ್ ಬಳಕ ನಾಳೆ ತಮ್ಮ ತಕ್ಕಂತೆ ತಾವು ಹುಡ್ಕೊಳ್ಳೋರಲ್ಲ, ತಾವು ಹುಡ್ಕೊಳಿಕ್ಕಂದ್ರ ಮಂದಿ ಹುಡ್ಕಾಕ್ ಹಚ್ಚೋರಲ್ಲ, ಕಲ್ಸೋರಲ್ಲ. ಮಂದಿ ಕಲ್ಸೋಕ್ಕಿಂತ ಮೊದಲ ನಮ್ಮ ಮಗಳು ನಮ್ಮ ಕೈಯಾಗಿದ್ರ ನಮಗ ಒಂದು ಧೈರ್ಯ ಅಲ್ಲ.
ಏನಾಗಲ್ಲ ತಗೋ ಮಾವ, ಅಶ್ವಿನಿ ನಿಮ್ ಕೈಯಾಗ ಬೆಳ್ದಾಳ, ನಿಮ್ ಗುಣ ಅದಕ್ಕಿಗಿ ಹಂಗೇನಾಗಲ್ಲ ತಗೋ.
ಮಗಳು ಹೆತ್ತೋರ್ಗೆ ಮಗಳಾಗಿ ಇರ್ತಾಳ. ನಾಳೆ ನೀ ಮದುವೆ ಆಗವ ಅಲ್ಲಿ ಹೊಂದ್ಕೋಬೇಕಲ್ಲೋ. ಅವ್ವ ಅಪ್ಪ ಹೆಂಗಿದ್ರು ಮಕ್ಳು ಮಕ್ಳ, ಹಡ್ದವ್ರು ಹಡ್ದವ್ರನ. ಆದ್ರ ಕೊಟ್ಟ ಮನೆಗೆ ಹೋಗೋದಂದ್ರ ಭಾಳ ವಜ್ಜಿ ಬೀಳ್ತದ.
ಮಂದಿಗೆ ಮಾತು ಕೇಳಿ ಮನಸ್ಸು ಬದಲು ಮಾಡ್ಬೇಡ ಮಾವ. ನಾಕಿಂಗ್ ಕೂಡ ಎಲ್ಲ ಮಾತಾಡೀನಿ, ಹುಡುಗಿಲ್ಲ ನಮ್ಮ ಕೈಗೆ ಅದಾಳಾಕಿ.
ನನಗೆ ಅದ ಎದಿ ಹೊಡೆದೈತು. ಇಕ್ಕಟ್ ಮಾವ ಬ್ಯಾಡ ಅಂದ್ರು ನೀವ ಸಾಲಿ ಕಲ್ಸಿದ್ರಿ, ಈಗ ಮದುವೆ ಆಗ ಒಲ್ಲೇನಾಕತ್ತ ಅಂತೇಳಿ ನಮ್ಮ ಮ್ಯಾಗ ನಿಮಿತಿ ಬತ್ತಂದ್ರ ನಿಮ್ಮ ಅಕ್ಕ ನಾನು ಏನ್ ಮಾಡ್ಬೇಕು?
ಅದ ಮಾತಾಡ್ಬೇಕಂತೇಳಿ ಊರಿಗೆ ಬಂದಿದ್ದೆ ಮಾವ. ನನಗೆಲ್ಲ ಆಕಿನ ಮೇಲೆ ವಿಶ್ವಾಸ ಅದ, ನಾ ಏನ್ ನಡೀತೀನಿ ಊರಿಗೆ.
ಹೋಗಿ ಬಾ. ಆದ್ರ ನನ್ನ ಮಗಳ ಮ್ಯಾಗ ನಿನ್ನ ಎದುರು ಇರ್ಲಪ್ಪ, ನಿನ್ನ ಮ್ಯಾಗ ತಪ್ಪ ಇಟ್ಕೊಂಡು ಕೂತೇವ್ ನಾವು. ಹೇಳ ಮನ್ಯಾಗಿಟ್ಟ.
ಅಶ್ವಿನಿ, ನಿಮ್ಮ ಅವ್ವ ಅಪ್ಪರ ನಾನು ಕೊಟ್ಟು ಮದುವೆ ಮಾಡ್ಬೇಕತ್ತಾರ. ಮತ್ತು ನನಗೂ ನಿನ್ನ ಮದುವೆ ಆಗ್ಬೇಕು ಅನ್ನೋ ಆಸೆನೂ ಅದ. ಮತ್ತು ನಿನ್ನ ಮನಸ್ಸಿನಾಗ ಏನದಂತ ಹೇಳ್ರಿ ಹೇಳಲ್ಲ.
ಮಾವ, ನಾ ನಿನ್ನ ಮದ್ವೆ ಅಕ್ಕನ, ಆದ್ರ ನಾ ಓದುದ್ ಮುಗಿಬೇಕು.
ಅಲ್ಲ, ಅಷ್ಟು ಓದಿ ನೌಕರಿ ಮಾಡ್ಬೇಕಂತ ಮಾಡಿ ಏನು? ನಮಗೆಲ್ಲ ಯಾಕೆ ಬೇಕಷ್ಟು ದೊಡ್ಡ ಸಾಲಿ?
ಕಲಿಬೇಕನ್ನೋ ಆಸೆ ಐತೆ, ಆದ್ರ ಇದೊಂದ್ ವರ್ಷ ಕಲ್ಸಾಕ್ ಬಿಡ್ತೀರೇನ್?
ಇದೊಂದು ವರ್ಷ ಕಲ್ತ ಮ್ಯಾಲ ಮತ್ತು ನಿನ್ನ ಬುದ್ಧಿ ಬದಲಾತಂದ್ರ?
ಆಗುದಿಲ್ ಮಾವ, ನಮ್ಮ ಅವ್ವ ಅಪ್ಪನ್ ಮಾತ್ ನಾ ಮೀರಂಗಿಲ್ಲ.
ಇಷ್ಟು ಧೈರ್ಯ ಕೊಟ್ಟಿ ಅಂದ್ರೆ ಸಾಕು, ನಿನ್ನ ಓದು ಮುಗಿತನ ನಾ ಕಾಯ್ತೀನಿ.
ನನಗ ನಿನಗ ತಿಳಿತೈತಿ, ಆದ್ರ ನಮ್ಮ ಅಪ್ಪಗ್ ತಿಳಿವಲ್ತ. ನೀನ ಸ್ವಲ್ಪ ಬುದ್ಧಿ ಹೇಳ.
ನಿಮ್ಮಪ್ಪನೂ ನೀನು ಒಳ್ಳೇದೇ ಬಯಸವಲ್ಲ, ನಾ ಎಲ್ಲ ಆದಷ್ಟು ಹೇಳ್ತೀನಿ, ಬಾ ಹೋಗೋಣ.
ಅಕ್ಕ, ಅಶ್ವಿನಿ ಕೂಡ ನಾ ಎಲ್ಲ ಮಾತಾಡೀನಿ, ಮತ್ತು ಆಕಿ ನಾನು ಮದುವೆನೂ ಆಕಿನಂದಾಳ. ಮತ್ತು ನೀವು ಆಕಿ ಕಾಡೋದು ಮಾಡಬೇಡ್ರೆ.
ನಾ ಯಾಕೆ ಆಡ್ಲಪ್ಪ, ಸಿಟ್ಟಾಗವ ಕಾಡವೆಲ್ಲ ನಿಮ್ಮ ಮಾವನ.
ಓದೋ ಹುಡುಗಿ ಹಿಂಗೆ ಕಾಡಕತ್ರ ಮತ್ತು ಆಕಿ ಏನು ತಿಳ್ಕೊಳಕಿಲ್ಲ?
ನೂರೆಂಟು ತಿಳ್ಕೊಂತಲ್ಲಪ್ಪ ಆಕಿ. ಹಿಂಗೆಲ್ಲ ಮಾತಾಡಬಾರ್ದಂತೇಳಿ ನಿಮ್ಮ ಮಾವ ತಿಳಿಬೇಕು.
ಅಕ್ಕ, ನಮ್ಮ ಮಾವನ್ ಕೂಡ ಮಾತಾಡಿ ನಾವು ಎಲ್ಲ ತಿಳಿಸಿ ಹೇಳ್ತೀನಿ. ಒಂದು ವರ್ಷ ಕಾಯಿ ನೋಡೋಣ, ಆಮೇಲೆ ಮದುವೆ ಆಗೋಣ.
ಯಾರ್ಯಾರೋ ಮಾತು ಕೇಳಿಕ್ ಚಂದ ಹಾಡದ ಮಗಳ ಮ್ಯಾಗ ಸಮಸ್ಯೆ ಮಾಡಂಗಾತ. ನಿನ್ನ ತಲೆಯಾಗ ಓದೋದೈತಿ, ಕಲಿಯೋದೈತಿ, ಆಸೆ ಐತಿ, ನನಗೆ ಗೊತ್ತಿರ್ಲಿಲ್ವಾ? ಆತ್, ನಿನಗೆ ಎಷ್ಟು ಹಾಕದ ಅಷ್ಟು ಕಲಿಸ್ತೀನಿ. ಆದ್ರೆ ಮದುವೆ ಮಾತ್ರ ಇವ್ರ ತಮ್ಮನ ಜೊತೆನ ನೋಡು.
ಅಪ್ಪ, ನಾ ಎಲ್ಲಿಲ್ಲ ಅಂದನು ನೀವು ಕೊಟ್ಟಲ್ಲೇ ಮದ್ವೆ ಹಾಕೋಣ ಅಂದನಿಲ್.
ನಿಮ್ಮಪ್ಪ ನಿನ್ನ ಜೀವ ಅದನ್ಲ, ಅದಕ್ಕೆ ಕಟ್ಟಕ್ಕೆ ಅಂಜಿಕೆ.
ಹಂಚ್ಕಂತಲ್ಲ, ಈ ಕಾಲ್ಮಾನ ಎಟ್ಟು ಬದಲಾಗೈತಿ ನಿನಗೆ ಗೊತ್ತೈತ್ಲ. ಯಾರೋ ಒಬ್ರು ತಪ್ಪು ಮಾಡಿ ನನ್ನ ಮಗಳ ಮ್ಯಾಗ ಏನಾರ ತಪ್ಪು ಹಾಕಿದ್ರಂದ್ರ ಇದು ಅಂಜಿ ಜೀವಕ್ಕೆ ಏನಾರ ಹಚ್ಕ ಮಾಡ್ಕೋತಂದ್ರ ನಾವು ಇದ್ದು ಸತ್ತಂಗಲ್ಲ. ಅದಕ್ಕಾಗಿ ಮಕ್ಳು ಎಷ್ಟೇ ಕಲ್ತ್ರು ಎಷ್ಟೇ ಶಾನೆ ಆದ್ರು ಹಾಡ್ದವ್ರ ಮುಂದೆ ಅವ್ರು ಸಣ್ಣವ್ರಲ್ಲ, ಅದಕ್ಕೆ ಕಣ್ಣ ಕಣ್ಣಿಟ್ಕಾಯ್ದ. ಅದ್ರಾಗ ಹೆಣ್ಮಗಳ ಕಳಕಿ ಎಲ್ಲ ಥರ ವಿಚಾರ ಮಾಡ್ಬೇಕಾಗತ್ತೆ.
ಅಪ್ಪ, ನಿನ್ ಕಷ್ಟ ನನಗ್ ಗೊತ್ತೈತೆ, ಅದ್ಕ ನಾ ನಿನ್ ದಾರಿ ಒಳಗ್ ನಡ್ಯಾತನ.
ರೀ ನೋಡ್ರಿ, ಆಕಿನೂ ನಮ್ಮ ಕೈಯಾಗ ಅದಾಳ. ಆಕಿ ಎಲ್ಲಿ ತನ ಸಾಲಿ ಕಲಿತೀನಿ ಅಂತಾಳಲ್ಲ, ಅಲ್ಲಿ ತನ ಸಾಲಿ ಕಲ್ಸು.
ಎಲ್ಲಿ ತನನು ಬ್ಯಾಡ್ಯವ್ವ, ಇದೊಂದ್ ವರ್ಷ ಕಲಿತನು ಮುಂದ್ ಮಾವನ ಮದ್ವಿ ಹಾಕೋಣ.
ಹುಡುಗಿ ಕರ್ಕೊಂಡು ಮನೆ ನಡಿ, ನಾ ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೀನಿ.